ಸವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿಯ ಕಾರ್ಯಕ್ರಮಗಳೇನು, ಏನು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ. ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ನಮ್ಮ ಕರ್ನಾಟಕದಿಂದ ನಾವು ಜಂತರ್ ಮಂತರ್ಗೆ, ರಾಮಲೀಲಾ ಮೈದಾನಿಗೆ ಅಸಂಖ್ಯಾತ ಸಂಖ್ಯೆಯಲ್ಲಿ ಮುನ್ನೂರ ಎಂಬತ್ತು ಎಂಬತ್ತಾರು ಜನ ಹೋಗಿದ್ದು, ಮತ್ತೆ ಅದು ರಿಸರ್ವ್ ಆಗಿರುವಂಥವ್ರು ಇನ್ನೂ ಭಾಳ ಜನ ಹಾಗೆ ಬಂದಿದ್ರು. ಒಂದು ಹತ್ರ ಹತ್ರ ಸಂಬಂಧ ಐನೂರು ಜನ ನಾವು ಅಲ್ಲಿ ಡೆಲ್ಲಿಗೆ ಹೋಗಿ ಒಂದು ಸ್ಟ್ರೈಕನ್ನು ಮಾಡಿದ್ವಿ. ಆ ಸ್ಟ್ರೈಕಲ್ಲಿ ಭಾರತ ದೇಶದಿಂದ ವಿವಿಧ ಪ್ರದೇಶಗಳಿಂದ, ವಿವಿಧ ರಾಜ್ಯಗಳಿಂದ ಸುಮಾರು ಒಂದೂವರೆ ಲಕ್ಷ ಜನ ಬಂದಿದ್ರು. ಅವತ್ತಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ಅನಂತ ಧನ್ಯವಾದಗಳು. ಹಾಗೆ ಈ ಕಾರ್ಮಿಕ ಸಭೆಯನ್ನ ನಮ್ಮ ಹಲವಾರು ಪ್ರದೇಶಗಳಿಂದ ಬಂದಂಥ ಎಂ ಪಿಗಳು ಬಂದು ಒಂದು ಅವ್ರನ್ನ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾವು ನಿಮ್ಮ ಜೊತೆಯಲ್ಲಿದ್ದೀವಿ, ನಾವು ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿರುವಂಥ ಒಂದು ಆರು ಜನ ಏಳು ಜನ ಎಂ ಪಿಗಳು ಬಂದು ನಮ್ಮ ಜೊತೆ ಇದ್ರು, ನಂಜುಂಡೇಗೌಡರು ಇದ್ರು, ನಾವೆಲ್ಲ ಜೊತೆಯಲ್ಲೇ ಮಾತಾಡಿ ಇಂಟ್ರಾಕ್ಷನ್ ಮಾಡಿದ್ವಿ. ಇದು ಒಂದು ಕಾರ್ಯಕ್ರಮ.
ಎಲ್ಜಿ ಹಾಗೂ ತೋಶಿಬಾ ಕ್ಯಾರಿಯರ್ ಕಂಪನಿಯಿಂದ ಅಧಿಕೃತವಾಗಿ ಡೀಲರ್ಶಿಪ್ ಪಡೆದ ನಂಬಿಕೆ ಹಾಗೂ ಹೆಸರುವಾಸಿಯಾದ ಕಾನ್ಕಾರ್ಡ್ ಡೀಲರ್ಶಿಪ್ಪಿನಲ್ಲಿ ಎಲ್ಜಿ ಹಾಗೂ ತೋಶಿಬಾ ಕ್ಯಾರಿಯರ್ನ ಏರ್ ಕಂಡೀಷನರ್ ಹಾಗೂ ವೆಂಟಿಲೇಷನ್ ಸಿಸ್ಟಮ್ ಸೇರಿದಂತೆ ಹಲವು ಗೃಹಬಳಕೆ ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಹೋಲ್ಸೇಲ್ ಹಾಗೂ ಆಕರ್ಷಕ ಬೆಲೆಯಲ್ಲಿ ದೊರೆಯುತ್ತದೆ.
ಅನಂತರ ಅಲ್ಲಿ ನಮ್ಮಲ್ಲಿ ಜಂತರ ಮಂತರಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಕುಂತು ಕುಂತ ತಕ್ಷಣ ಎರಡು ಮೂರು ದಿವಸ ಆಗ್ತಿದ್ದ ಹಾಗೇನೆ ನಮ್ಮ ರಾಷ್ಟ್ರೀಯ ನಾಯಕರುಗಳು, ಬಿ ಜೆ ಪಿ ಸರ್ಕಾರದ ಲೇಬರ್ ಮಿನಿಸ್ಟರ್ಗಳು ಸಹ ನಮಗೆ ಒಂದು ಈ ಮಾತುಕತೆ ಕರೆದ್ರು. ಕರೆದು ಅಲ್ಲಿ ಕರೆದಾಗ ಲೇಬರ್ ಮಿನಿಸ್ಟರ್ ಭೂಪೇಂದ್ರ ಯಾದವ್ ಅವರು ಕರೆದು, ಏ ನಿಮ್ಮ ಕೆಲಸ ಆಗಿದೆ, ನೀವು ಸ್ವೀಟ್ ತಿನ್ನಿ ಹಾಗೆ ಹೇಗೆ ಅಂತ ಹೇಳಿರು. ಅದಕ್ಕೆ ನಮ್ಮ ನಾಯಕರು ಯಾರು ಸಹ ಸಿಹಿಯನ್ನು ತಿನ್ನೋದಕ್ಕೆ ನಿರಾಕರಣೆ ಮಾಡಿರು. ನಮ್ಮ ಕೆಲಸ ಮಾಡಿ ಅನಂತರ ನಾವು ಸ್ವೀಟ್ ತಿನ್ನೋ ಅಂತ ಹೇಳಿದರು. ಅನಂತರ ಅವ್ರೇನು ಹೇಳಿರು, ಇಲ್ಲ ಆಯಿತು, ನಿಮ್ಮಲ್ಲಿ ಬುಲ್ಡಾನದಲ್ಲಿ ಭಾಳ ವರ್ಷದಿಂದ ಸ್ಟ್ರೈಕ್ ಮಾಡ್ತಿದ್ದೀರಾ, ಹಂಗರ್ ಸ್ಟ್ರೈಕ್ ಮಾಡ್ತೀರಾ, ಐದು ವರ್ಷ ಆಗಿದೆ, ಅಲ್ಲಿಗೆ ಬಂದು ನಾನು ಹೇಳ್ತೀನಿ ಅಂತ ಭೂಪೇಂದ್ರ ಯಾದವ್ ಹೇಳಿರು. ಹಾಗೆ ಎರಡು ದಿವಸ ನಂತರ ಬಂದರು. ಅಲ್ಲಿ ಬಂದಾಗ ಅವ್ರ ಹೋಟ್ಲು ಇದ್ದದಲ್ಲಿ ಅಲ್ಲಿ ನಮ್ಮ ಮಹಿಳಾ ಸಂಘಟನೆ ಇದೆ, ಭಾಳ ಚೆನ್ನಾಗಿದೆ. ಅವರು ಅವ್ರಿಗೆ ಗೆರವು ಮಾಡಿ ಯಾವಾಗ ಮಾಡ್ತೀರಾ ಎಲ್ಲ ಕೇಳಿದ ನಂತರ ಖಂಡಿತ ಮಾಡಿಕೊಡ್ತೀನಿ. ಫೈನಾನ್ಸ್ ಮಿನಿಸ್ಟರ್ ನನಗೆ ಫೈಲ್ ಕಳಿಸಿದ್ರು. ಆ ಫೈಲಿಗೆ ನಾನು ನನ್ನ ಪರವಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದೀನಿ, ಎಷ್ಟು ಬರೆದಿದೆ ಹೇಳಪ್ಪ ಅಂತ ಹೇಳಿದ್ರು. ಅವ್ರು ಹೇಳೋದಕ್ಕೆ ಇಚ್ಛೆ ಪಡಲಿಲ್ಲ, ನಾನು ಆಮೇಲೆ ತಿಳಿಸ್ತೀನಿ ಅಂತ ಹೇಳಿದರು. ಒಟ್ಟಲ್ಲಿ ಬರೆದಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ಬರೆದಿದ್ದಕ್ಕೆ ಲೇಬರ್ ಮಿನಿಸ್ಟರ್ ಬರೆದು ಮತ್ತೆ ವಾಪಸ್ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ಈಗ ನಂಜುಂಡೇಗೌಡರು ಹೇಳ್ದ ಹಾಗೆ ಫೆಬ್ರವರಿ ಒಂದನೇ ತಾರೀಕಿನಿಂದ ನಮ್ಮ ಸಂಸತ್ ಅಧಿವೇಶನ ನಡೀತಾ ಇದೆ. ಅಲ್ಲಿ ಬಡ್ಜೆಟ್ ಸೆಷನ್ ನಡೆಯುತ್ತೆ, ಫೈನಾನ್ಷಿಯಲ್ ಅಪ್ರೂವಲ್ ನಡೆಯುತ್ತೆ. ಈ ಅಪ್ರೂವಲಲ್ಲಿ ನಮ್ಮ ಕೆಲಸ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬ ಒಂಬತ್ತು ಭಾಗ ಆಗಲೇಬೇಕು, ಹಾಗೆ ಆಗುತ್ತೆ. ಇನ್ನೊಂದು ಬೆಳವಣಿಗೆಯನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ಇಲ್ಲಿ ತಮಗೆಲ್ಲ ಗೊತ್ತಿರಲಿ. ಇಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮತ್ತು ನಮ್ಮ ಕಮಿಟಿ ಸದಸ್ಯರೆಲ್ಲ ಸಹ ಆರ್ ಎಸ್ ಎಸ್ ಮುಖಂಡರು ಯಾರು, ಭಗವತ್ ಮೋಹನ್ ಭಾಗವತರನ್ನ ಭೇಟಿ ಮಾಡಿದೀವಿ. ಮೋಹನ್ ಭಾಗವತರು ನಮ್ಮ ಭಾರತ ಸರ್ಕಾರ, ಅದು ಈಗ ಬಿಜೆಪಿ ಸರ್ಕಾರಕ್ಕೆ ಅತ್ಯುನ್ನತವಾದಂತಹ ಅತಿ ಪ್ರಾಮುಖ್ಯವಾದಂತಹ ವ್ಯಕ್ತಿ.
ಆ ವ್ಯಕ್ತಿಗೆ ನಾವು ನಮ್ಮ ಹವಲಾರನ್ನು ತಲುಪಿದ್ದೀವಿ, ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀವಿ. ನಮಗೆ ಬರುವಂಥ ಎಂಟುನೂರು ರೂಪಾಯಿ ಏನು, ಸಾವಿರ ರೂಪಾಯಿ ಏನು, ಎರಡು ಸಾವಿರ ಏನು, ಇದ್ರಲ್ಲಿ ನಾವು ಹೆಂಗೆ ಜೀವನ ಮಾಡೋದು, ನಮ್ಮ ವೋಟರ್ಸ್ ಎಷ್ಟಿದ್ದೀವಿ, ಇಡೀ ದೇಶದಲ್ಲಿ ಎಷ್ಟು ಜನ ವೋಟರ್ಸ್ ಇದ್ದೀವಿ, ಅರವತ್ತು ಲಕ್ಷ ವೋಟರ್ಸ್ ಇದ್ದೀವಿ, ಅರವತ್ತು ಲಕ್ಷ ಫ್ಯಾಮಿಲಿ ಒನ್ ಪಾಯಿಂಟ್ ಟೂ ಆಯಿತು, ಮತ್ತೆ ಅವ್ರ ಮಕ್ಕಳು ಸೇರಿಸಿ ನಾಲ್ಕೂವರೆ ಕೋಟಿ ನಾವು ವೋಟರ್ಸ್ ಇದ್ದೀವಿ. ನಿಮಗೆ ಈ ವೋಟರ್ಸ್ ಬೇಕೋ ಬೇಡವೋ, ಬೇಕಾದರೆ ನಮ್ಮ ಕೆಲಸವನ್ನು ಮಾಡಿಕೊಡಿ ಅಂತ ಭಾಗವತರಿಗೆ ಹೇಳಿದ್ದೀವಿ. ಅವ್ರು ಒಪ್ಕೊಂಡಿದ್ದಾರೆ. ನಾನು ಪ್ರಧಾನಮಂತ್ರಿ ಜೊತೆ ಮಾತಾಡಿ ನಿಮ್ಮ ಕೆಲಸವನ್ನು ಮಾಡಿಸ್ಕೊಡ್ತೀನಿ. ಈ ಫೆಬ್ರವರಿ ಹಾಗೂ ಅಧಿವೇಶನದಲ್ಲಿ ನಡೆಯುವಂಥ ಈ ಪಾರ್ಲಿಮೆಂಟರಿ ಬಡ್ಜೆಟ್ ಏನು ಫೈನಾನ್ಷಿಯಲ್ ಬಡ್ಜೆಟ್ ಅಲ್ಲಿ ಇದನ್ನು ಅಪ್ರೂವ್ ಮಾಡಿಸೇ ಮಾಡಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ಆಶ್ವಾಸನೆ ನಿಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು ನಡೆದಿರುವಂಥ ಘಟನೆ, ಸತ್ಯವಾದ ಘಟನೆ. ನಿಮಗೆ ಯಾರು ನೀವು ಅತಂತ್ರರಾಗಬೇಡಿ, ಯಾರು ಇಂಜರಿ ಬೇಡಿ. ಇದೇ ಥರ ನಿಮ್ಮ ಸಹಕಾರ ಎಲ್ಲ ಕಾರ್ಯಕ್ರಮಗಳು ಬೇಕು. ಒಟ್ಟುಗೂಡಿದರೆ ಜನ ಜಾಸ್ತಿ ಇದಾರಪ್ಪ ಇ ಪಿ ಎಸ್ ನೈಂಟಿ ಫೈವ್ನಲ್ಲಿ, ಇವರು ನಮಗೆ ಧಿಕ್ಕಾರ ಮಾಡಿರೆ, ನಮಗೆ ಓಟ್ ಹಾಕ್ತೆ ಹೋದ್ರೆ ನಾವು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಪಾರ್ಲಿಮೆಂಟರಿ ಮೆಂಬರ್ಸ್ ಗೆಲ್ಲೋದು ಕಷ್ಟ ಇದೆ ಅನ್ನುವುದನ್ನು ತಿಳಿಸುವಂತ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗೋಣ. ಹಾಗೇನೆ ನಾವು ನಂಜನಗೌಡರು ಮತ್ತೆ ಮೊನ್ನೆ ಒಂದು ಎಮರ್ಜೆನ್ಸಿ ವರ್ಕಿಂಗ್ ಕಮಿಟಿ ಮಾಡಿದೀವಿ. ಆ ವರ್ಕಿಂಗ್ ಕಮಿಟಿಲಿ ಏನ್ ತೀರ್ಮಾನ ಮಾಡಿದೀವಿ, ಇ ಪಿ ಎಸ್ ಕಮಿಷನರ್ ಹತ್ರ ಹೋಗಿ ನಮ್ಮ ಜಿಲ್ಲಾವಾರು ಅಥವಾ ಪಾರ್ಲಿಮೆಂಟ್ ವಾರು ಎಷ್ಟು ಜನ ನಮ್ಮ ಇ ಪಿ ಎಸ್ ಪೆನ್ಷನರ್ಸ್ ಇದ್ದಾರೆ ಎಲ್ಲ ಡೀಟೇಲ್ಸ್ ತಗೊಂಡು ಅಥೆಂಟಿಕೇಟೆಡ್, ನಾವು ಬಾಯಿ ಹೇಳೋದು ಬೇಡ, ಐದು ಲಕ್ಷ ಇದೀವಿ ಹತ್ತು ಲಕ್ಷ ಹೇಳೋದೇ ಬೇಡ. ಈ E P S pensioners commissioner statement ಕೊಡ್ತಾರೆ, ನಮ್ಮ ಈ ಜಿಲ್ಲೆಯಲ್ಲಿ ಈ ಪಾರ್ಲಿಮೆಂಟ್ ಅಸೋಸಿಯೇಷನ್ ಇದರಲ್ಲಿ ಅಸೆಂಬ್ಲಿಯಲ್ಲಿ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಇಷ್ಟು ಜನ ವೋಟರ್ಸ್ ಇದ್ದಾರೆ. ಆ ವೋಟರ್ಸ್ ತಗೊಂಡು ಅವ್ರ ಮಕ್ಕಳ ಮುಂದೆ ಹಿಡಿಯೋಣ, ನೋಡಪ್ಪ ನಾವು ಕೊಟ್ಟಿರೋದು ದಾಖಲೆ, ಇದು ಸರ್ಕಾರದ ದಾಖಲೆ, ನಮ್ಮ ಪೆನ್ಷನರ್ಸ್ ಇರುವಂಥದ್ದು ನ್ಯಾಯವಾಗಿ ಪೆನ್ಷನ್ ತಾಂತಿದ್ದಾರೆ, ಅವರ ದಾಖಲೆ ಇದಿದೆ, ಇಷ್ಟು ಓಟು ನಿನಗೆ ಬೇಕೋ ಬೇಡವೋ ಅಂತ ಕೇಳೋ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೋಣ. ಈ ಫೆಬ್ರವರಿಲಿ ಅವ್ರೇನು ಮಾಡದೆ ಹೋದ್ರೆ ಪಾರ್ಲಿಮೆಂಟ್ ಆದ ನಂತರ ಕರ್ನಾಟಕ ಈ ಭಾರತ ಸರ್ಕಾರದ ಪಾರ್ಲಿಮೆಂಟ್ ಎಲೆಕ್ಷನ್ ಡಿಕ್ಲೇರ್ ಮಾಡ್ತಾರೆ. ಆವಾಗ ನಮ್ಮ ಹತ್ರ ಬರಲೇಬೇಕು ಅವರು, ಎಲ್ಲರೂ ಬರಬೇಕು, ಯಾವ ಪ್ರಧಾನಮಂತ್ರಿ ಇದ್ರು ಅವರು ಬರಬೇಕು, ಫೈನಾನ್ಸ್ ಮಿನಿಸ್ಟರ್ ಬರಬೇಕು. ಫೈನಾನ್ಸ್ ಇನ್ನೊಂದು ವಿಶೇಷ ಅಂದರೆ ಫೈನಾನ್ಸ್ ಮಿನಿಸ್ಟ್ರು ಮತ್ತೆ ಫಾರಿನ್ ಅಫೇರ್ಸ್ ಮಿನಿಸ್ಟ್ರು ಕರ್ನಾಟಕದಿಂದ ನಿಲ್ಲುವಂಥ ಯೋಜನೆಯಲ್ಲಿದೆ. ಅವರು ಬಂದಾಗ ಅವ್ರ ಮಕ್ಕಳ ಮುಂದೆನೇ ಹಿಡಿಯೋಣ, ಏನಮ್ಮ ನಿರ್ಮಲಾ ಸೀತಾರಾಮನ್ ನೀನೇನು ಮಾಡಿದೀಯಾ, ನಮ್ಗೇನು ಮಾಡಿದೀಯಾ, ನಾವು ಇಷ್ಟು ಜನ ವೋಟರ್ಸ್ ಇದ್ದೀವಿ, ನಾವು ಅಗೇನೆಸ್ಟ್ ಆದ ನಿನ್ನ ಪರಿಸ್ಥಿತಿ ಏನು ಅಂತ ಕೇಳುವಂಥ ಅಧಿಕಾರ ನಮಗಿದೆ. ನಮಗೆ ಅಂದ್ರೆ ನಿಮ್ಗೆಲ್ಲರಿಗೂ ನನಗೂ ಸಹ ಎಲ್ಲರಿಗೂ ಸಹ ಕೇಳುವ ಅಧಿಕಾರ ಇದೆ. ಯಾಕೆ ಅಂದ್ರೆ ನಿಮ್ ದುಡ್ಡೇ ನಮ್ಮಲ್ಲಿ ಬಿದ್ದಿದೆ, ಎಲ್ಲಿ ಸರ್ಕಾರದಲ್ಲಿ ಬಿದ್ದಿದೆ.
ಜಿ ಹಾಗೂ ತೋಶಿಬಾ ಕ್ಯಾರಿಯರ್ ಕಂಪನಿಯಿಂದ ಅಧಿಕೃತವಾಗಿ ಡೀಲರ್ಶಿಪ್ ಪಡೆದ ನಂಬಿಕೆ ಹಾಗೂ ಹೆಸರುವಾಸಿಯಾದ ಕಾನ್ಕಾರ್ಡ್ ಡೀಲರ್ಶಿಪ್ಪಿನಲ್ಲಿ ಎಲ್ಜಿ ಹಾಗೂ ತೋಶಿಬಾ ಕ್ಯಾರಿಯರ್ನ ಏರ್ ಕಂಡೀಷನರ್ ಹಾಗೂ ವೆಂಟಿಲೇಷನ್ ಸಿಸ್ಟಮ್ ಸೇರಿದಂತೆ ಹಲವು ಗೃಹಬಳಕೆ ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಹೋಲ್ಸೇಲ್ ಹಾಗೂ ಆಕರ್ಷಕ ಬೆಲೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಒಂಬತ್ತು ಆರು ಒಂಬತ್ತು ಆರು ಒಂದು ಹಾಗೂ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು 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 ಎರಡು ಈ ನಂಬರ್ಗೆ ಸಂಪರ್ಕಿಸಿ ಅಥವಾ ಡಬ್ಲ್ಯೂ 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 ಡಾಟ್ ಟಿಕಾನ್ಕಾರ್ಡ್ ಡಾಟ್ ಇನ್ಗೆ ಭೇಟಿ ನೀಡಿ.
ಇಲ್ಲಿ ನಾವೊಂದು ಉದಾಹರಣೆ ಹೇಳಕ್ಕೆ, ಐವತ್ತೆಂಟು ಲಕ್ಷ ಸಾವಿರ ಕೋಟಿ ಐವತ್ತೆಂಟು ಲಕ್ಷ ಸಾವಿರ ಕೋಟಿ ಅನ್ಕ್ಲೈಮ್ಡ್ ಮನಿ, ಅನ್ಕ್ಲೈಮ್ಡ್, ಯಾರು ಕ್ಲೇಮೇ ಮಾಡಿಲ್ಲ, ಸತ್ತು ಹೋಗಿದ್ದಾರೆ, ಅವ್ರು ಹೋಗಿದ್ದಾರೆ, ಇವರು ಯಾರು ಇಲ್ಲ. ಐವತ್ತೆಂಟು ಸಾವಿರ ಲಕ್ಷ ಕೋಟಿ ನಮ್ಮ ಭಾರತ ಸರ್ಕಾರ ಇ ಪಿ ಎಸ್ ಕಮಿಷನರ್ ಆಫೀಸಲ್ಲಿ ಬಿದ್ದಿದೆ. ಅದಕ್ಕೆ ಬರುವಂತ ಬಡ್ಡಿ ಎಷ್ಟು? ತೊಂಬತ್ತು ಸಾವಿರ ಕೋಟಿ, ತೊಂಬತ್ತು ಸಾವಿರ ಕೋಟಿ ಬಡ್ಡಿ ಬರುತ್ತೆ. ನಮಗೆ ಕೊಡ್ಬೇಕಾದ್ರೆ ಎಷ್ಟು ಅವರು? ನಲವತ್ನಾಲ್ಕು ಲಕ್ಷ ಜನ, ಅಂದ್ರೆ ನಾವು ಇಪ್ಪ ಅರವತ್ತೆಂಟು ಲಕ್ಷ ಅಂತ ಹೇಳ್ತೀವಿ. ಹೈಯರ್ ಪೆನ್ಷನ್ ಬರೋದು ಅವ್ರನ್ನೆಲ್ಲ ಬಿಟ್ಟರೆ ನಮ್ಮ ಲೋಯರ್ ಪೆನ್ಷನರು ನಲವತ್ನಾಲ್ಕು ಲಕ್ಷ ಜನ ಬರ್ತೀವಿ. ನಲವತ್ನಾಲ್ಕು ಲಕ್ಷ ಜನಕ್ಕೆ ಎಷ್ಟೇ ಕೊಡ್ಬೇಕು ದುಡ್ಡು ಇವರು? ನಮಗೆ ನಮ್ಮ ಹತ್ರ ಅವ್ರಿಗೆ ಬರೋದು ಬಡ್ಡಿ ತೊಂಬತ್ತು ಸಾವಿರ ಕೋಟಿ, ನಮಗೆ ಕೊಡ್ಬೇಕಾರೋದು ಐವತ್ತು ಸಾವಿರ ಕೋಟಿ. ಇನ್ನು ನಲವತ್ತು ಸಾವಿರ ಕೋಟಿ ಸಿಗುತ್ತೆ, ಮಿಗುತ್ತೆ, ಮಜಾ ಮಾಡ್ತಾರೆ. ಅದಕ್ಕೆ ನಮ್ದೇನು ಆಕ್ಷೇಪಣೆ ಇಲ್ಲ. ನಮಗೆ ಬೇಕಾದ ನಮಗೆ ಕೊಡುವಂತ ಹಕ್ಕು ಏಳುವರೆ ಸಾವಿರ ರೂಪಾಯಿ ಮತ್ತು ಡಿ ಎ ಫ್ಯಾಮಿಲಿ ಬೆನಿಫಿಟ್, ಇದನ್ನ ನೀವು ಖಂಡಿತ ಸ್ಯಾಂಕ್ಷನ್ ಮಾಡಬೇಕು. ಅಲ್ಲಿ ಏನಾಗಿದೆ, ನಮ್ಮ ಕಮಿಷನರ್ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಸುಳ್ಳು ಲೆಕ್ಕಗಳನ್ನ ಕೊಡ್ತಾರೆ. ಈ ಸುಳ್ಳು ಲೆಕ್ಕ ಕೊಡುವಂತ ಪ್ರವೃತ್ತಿಯನ್ನು ಬಿಡಿ, ಸುಳ್ಳು ಲೆಕ್ಕ ಕೊಡಬೇಡಿ. ನಮ್ಮ ದುಡ್ಡು ಎಷ್ಟಿದೆ ಅದನ್ನ ನ್ಯಾಯಯುತವಾಗಿ ಲೇಬರ್ ಕಮಿಷನರ್, ಲೇಬರ್ ಮಿನಿಸ್ಟರ್ಗೆ ಹೇಳಿ, ನಮ್ಮ ದುಡ್ಡು ಇಷ್ಟು ಬರುತ್ತೆ, ಬಡ್ಡಿ ಇಷ್ಟು ಬರುತ್ತೆ, ನಾವು ಪೆನ್ಷನ್ ಕೊಟ್ರೆ ಇಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಕರೆಕ್ಟಾಗಿ ತಿಳಿಸುವಂತಹ ಕೆಲಸವನ್ನ commissioner office, labour commissioner officer ಮಾಡಬೇಕು. ಇವರು ತಪ್ಪು ಮಾಡ್ತಿದ್ದಾರೆ. ಆದ್ರೆ ಇಡೀ ಭಾರತ ದೇಶದಲ್ಲಿರುವಂತಹ ಎಲ್ಲ ಲೇಬರ್ ಆಫೀಸಲ್ಲಿ ಲೇಬರ್ ಕಮಿಷನರ್ ಏನು ಇ ಪಿ ಎಸ್ ಅವ್ರಿಗೆಲ್ಲರೂ ಸಹ ಎಲ್ಲರೂ ಒಂದು ಸರಿ ಧಿಕ್ಕಾರವನ್ನು ಕೂಗಿ, ಧಿಕ್ಕಾರ ಧಿಕ್ಕಾರ. ಇವರು ಕೊಡುವಂತ ಸುಳ್ಳು ಮಾಹಿತಿಗಳಿಗೆ ಲೇಬರ್ ಮಿನಿಸ್ಟ್ರು ಅವ್ರಿಗೆ ಈಲ್ಡ್ ಆಗ್ತಾರೆ. ಇಲ್ಲಿ ನಾವೇ ನಮ್ ದುಡ್ಡು ಎಲ್ಲರೂ ಹೆಂಗ್ ಕೊಡೋಣ ಅಂತಾರೆ. ಅದರಿಂದ ಅದಿಲ್ಲ, ನಮ್ ದುಡ್ಡೇ ಇದೆ. ತೊಂಬತ್ತು ಸಾವಿರ ಕೋಟಿ ಬಡ್ಡಿ ಬರುತ್ತೆ, ನಮಗೆ ಕೊಡ್ಬೇಕಾದ್ರೆ ಐವತ್ತು ಸಾವಿರ ಕೋಟಿ, ಇನ್ನು ನಲ್ವತ್ತು ಸಾವಿರ ಕೋಟಿ ದುಡ್ಡು ಮಿಗುತ್ತೆ. ಆದ್ರಿಂದ ಇನ್ನು ಮೇಲೆ ಹೇಳೋದೇನಪ್ಪ ಕಳಕಳಿ ಅಂದ್ರೆ, ಯಾರು ವಿಚಲಿತರಾಗಬೇಡಿ. ನಿಮಗೆಲ್ಲರಿಗೂ ಸಹ ಏಳು ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಬಂದು ನಿಮ್ಮ ಖಾತೆವರೆಗೂ, ಖಾತೆ ಸೇರೋವರೆಗೂ ಸಹ ನಾನಾಗ್ಲಿ, ನಂಜುಂಡೇಗೌಡಾಗ್ಲಿ, ಸುಬ್ಬಣ್ಣ ಆಗ್ಲಿ, ಮತ್ತೆ ಹರಿವಾಳಾಗ್ಲಿ, ಎಲ್ಲ ನಾಯಕರು, ಎನ್ ಎಸ್ ಸಿ ರಾಷ್ಟ್ರೀಯ ನಾಯಕರು ಸಹ ಎಲ್ಲರೂ ಯಾರು ನಿದ್ದೆ ಮಾಡಲ್ಲ. ನಿಮಗೆ ಕೊಡಿಸುವಂತ ಪ್ರಯತ್ನವನ್ನ ಖಂಡಿತ ಮಾಡ್ತೀವಿ. ಈ ಮೈಲಿಗಲ್ಲಿ ಬಂದಿದ್ದೀವಿ, ಕೊನೆ ಸ್ಟೆಪ್ಪಿಗೆ ಬಂದಿದ್ದೀವಿ, ತೀರ್ಕಂತೀವಿ. ಈಗ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಏನೇ ಕರೆಗೆ ಬಂದರು ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯಿಂದ ಎಲ್ಲರೂ ಸಹ ನಮಗೆ ಕೈ ಜೋಡಿಸಿ, ಮತ್ತೆ ಇದೇ ಒಂದು ಪೀಕ್ ಟೈಮ್, ನೀವು ಮಲಗಬೇಡಿ ಯಾರನ್ನು, ಏನೇ ಮೆಸೇಜ್ ಬಂದ್ರು ದಯವಿಟ್ಟು ಅದಕ್ಕೆ ರಿಯಾಕ್ಟ್ ಮಾಡಿ. ಕಮಿಷನ್ ಆಫೀಸಿಗೆ ಬನ್ನಿ, ಕಮಿಷನ್ ಆಫೀಸಿಗೆ ಬನ್ನಿ, ಲೇಬರ್ ಕಮಿಷನ್ ಮತ್ತೆ ಲೇಬರ್ ಮಿನಿಸ್ಟರ್ ಬಂದು ಅಲ್ಲಿ ಮೊನ್ನೆ ಒಂದು ಅವಕಾಶ ಇತ್ತು, ಕ್ಷಮೆ ಇರಲಿ, ನಾವು ಬಹಳ ಪ್ರಯತ್ನ ಪಟ್ಟು ಅವರು ಅರಮನೆ ಪ್ಯಾಲೇಸಲ್ಲಿ ಕಾರ್ಯಕಾರಿ ಸಮಿತಿ ಇತ್ತು, ಅದಕ್ಕೆ ಅವರು ಟೈಮ್ ಕೊಡ್ಲಿಲ್ಲ. ಇಲ್ಲಾಂದ್ರೆ ಅವತ್ತು ಸಹ ಎಲ್ಲರೂ ಹೋಗಿ ಗೆರಾವ್ ಮಾಡೋ ಒಂದು ವಿಚಾರ ಮಾಡಿದ್ದು, ಅದಕ್ಕೆ ನಮಗೆ ಪರ್ಮಿಷನ್ ಸಿಗ್ಲಿಲ್ಲ, ಒಂದು ಕ್ಷಮೆ ಇರಲಿ. ಮತ್ತೆ ಇದಕ್ಕೆ ನಮ್ಮ ಕರ್ನಾಟಕ ವತಿಯಿಂದ ಎಲ್ಲ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಹೋಗೋಣ, ಎಲ್ಲರೂ ಒಂದೇ. ಯಾರು ಏನು ಎನ್ ಎ ಸಿಯಿಂದ ಆಗಲಿ, K S R T C ಆಗಲಿ, ಅದಾಗಲಿ ಇದಾಗಲಿ ಅಂತ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ.
ಎಲ್ಲರೂ ಒಂದೇ, ನಾವೆಲ್ಲ E P S ninety five ಪೆನ್ಷನಿದಾರರು. ನಮಗೆ ಬೇಕಾಗೋದೇನು ಒಂದೇ ಒಂದು ಅಯ್ಯ ನಮಗೆ ಏಳುವರೆ ಸಾವಿರ ಪೆನ್ಷನ್, ಇಷ್ಟೇ ನಮ್ಮ ಹೋರಾಟ. ಬಾಕಿ ನಮ್ಮದು ಹೋರಾಟ ಏನೂ ಇಲ್ಲ. ಏಳುವರೆ ಸಾವಿರ ಪೆನ್ಷನ್ ಕೊಡೋವರೆಗೂ ನಾವು ಯಾರೂ ಸಹ ವಿಚಲಿತರಾಗಬೇಡಿ, ಎಲ್ಲರೂ ಒಟ್ಟಾಗಿ ಬನ್ನಿ. ಮತ್ತು ಇನ್ನೊಂದು ಒಂದು ಮನವಿಯನ್ನು ಹೇಳೋಕೆ ಬರ್ತೀನಿ. ನಮ್ಮ ಕರ್ನಾಟಕದ ವತಿಯಿಂದ ಮುಂದಿನ ತಿಂಗಳು ಹದಿನೈದು ತಾರೀಕು ಜಂತರ್ ಮಂತರ್ ಉಪವಾಸ ಸತ್ಯಾಗ್ರಹವನ್ನು ಇಟ್ಕೊಂಡಿದ್ದಾರೆ. ಹದಿನೈದು ತಾರೀಕು ನಮ್ಗೆ ಅಲಾಟ್ ಮಾಡಿದ್ದಾರೆ. ಯಾರು ಹೋದ ಸಾರಿ ಹೋಗ್ದಲೇ ಇದ್ದವರು, ಬರ್ದಕ್ಕಾಗದೇ ಇದ್ದರು, ದಯವಿಟ್ಟು ಹದಿನೈದು ತಾರೀಕಲ್ಲಿ ತಲುಪಿ ಎರಡು ದಿವಸ ಅಲ್ಲಿ ಕಾರ್ಯಕ್ರಮ ಇದ್ದು ಉಪವಾಸ ಸತ್ಯಾಗ್ರಹದ ಅಶೋಕ್ ರಾವತ್ ಅವರಿಗೆ ಸಹಕಾರ ಮಾಡಿ ಅಂತ ಕಳಕಳಿಯ ಮನವಿಯನ್ನು ಮಾಡುತ್ತಾ ನನಗೆ ಎರಡು ಮಾತಾ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳು, ನಮಸ್ಕಾರಗಳು.